ಸಾಹಿತಿ ಸಂಘಟಕ ಡಾಕ್ಟರ್ ನಾರಾಯಣ ಭಟ್ಟ ಮೊಗಸಾಲೆಗೆ ಮೀಯಪದವಿನಲ್ಲಿ ಪೌರವ ಅಭಿನಂದನೆ. ಹಿರಿಯ ಸಾಹಿತಿ, ಸಂಘಟಕ, ನಾಡಿಗೆ ನಮಸ್ಕಾರ ಖ್ಯಾತಿಯ ಪುಸ್ತಕ ಪ್ರಕಾಶಕ ಡಾಕ್ಟರ್ ನಾರಾಯಣ ಭಟ್ ಮೊಗಸಾಲೆ ಅವರಿಗೆ ಪೌರವ ಅಭಿನಂದನೆ ಹಾಗೂ ಸಾಹಿತ್ಯ ಸಮೀಕ್ಷೆ ಸಮಾರಂಭವು ಮೀಯಪದವಿನ ಶ್ರೀ ವಿದ್ಯಾವರ್ಧಕ ಉನ್ನತ ಪ್ರೌಢಶಾಲೆಯ ನಾರಣೀಯಂ ರಂಗಮಂದಿರದಲ್ಲಿ ಜರುಗಿತು. kannada ಸಾಹಿತ್ಯ ಪರಿಷತ್ತು ಕೇರಳ ಗಡಿನಾಡ ಘಟಕ, ಕಾಸರಗೋಡು ಜಿಲ್ಲಾ kannada ಲೇಖಕರ ಸಂಘ, ಶಂಪಾ ಪ್ರತಿಷ್ಠಾನ ಬೆಂಗಳೂರು, ವಿಕಾಸ ಮೀಯಪದವು ಇವುಗಳ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮವನ್ನು kannada ಸಾಹಿತ್ಯ ಪರಿಷತ್ ಬೆಂಗಳೂರು ಕೇಂದ್ರ ಸಮಿತಿ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಂಜೇಶ್ವರ ಗೋವಿಂದ ಪೈ ಹಾಗೂ ಕಯ್ಯಾರ ಕಿಞ್ಞಣ್ಣ ರೈಗಳ ಭಾವಚಿತ್ರ ಅನಾವರಣಗೊಳಿಸಲಾಯಿತು. ಕಾಸರಗೋಡು ಜಿಲ್ಲಾ ಲೇಖಕರ ಸಂಘದ ಅಧ್ಯಕ್ಷ ಡಾಕ್ಟರ್ ರಮಾನಂದ ಬನಾರಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಧರ್ಮಶ್ರೀ ಹರಿಕೃಷ್ಣ ಪುನರೂರು, kannada ಸಾಹಿತ್ಯ ಪರಿಷತ್ ದಕ್ಷಿಣ kannada ಜಿಲ್ಲಾಧ್ಯಕ್ಷ doctor M C Srinath, doctor Muralimohana Chuntaru, ಗಮಕ ಕಲಾ ಪರಿಷತ್ತಿನ ತೆಕ್ಕೆಕೆರೆ ಶಂಕರನಾರಾಯಣ ಭಟ್, ಕರ್ನಾಟಕ ಸಮಿತಿಯ ಅಧ್ಯಕ್ಷ ಮುರಳೀಧರ ಬಳ್ಳಕುರಾಯ ಮೊದಲಾದವರು ಮಾತನಾಡಿದರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಡಾಕ್ಟರ್ ನಾರಾಯಣ ಭಟ್ ಮೊಗಸಾಲೆ ದಂಪತಿಗಳಿಗೆ ಪೌರವ ಅಭಿನಂದನೆ ನೀಡಿ ಗೌರವಿಸಲಾಯಿತು. ಬೆಟ್ಟಂಪಾಡಿ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವರದರಾಜ್ ಚಂದ್ರಗಿರಿ ಅಭಿನಂದನಾ ಭಾಷಣಗೈದರು. ಕರ್ನಾಟಕ ಸಾಹಿತ್ಯ ಪರಿಷತ್ ಕೇರಳ ಗಡಿನಾಡ ಘಟಕದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ತೊಟ್ಟತೋಡಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು. ವಿಶ್ರಾಂತ ಪ್ರಾಧ್ಯಾಪಕ ಸಾಹಿತಿ ಹರಿಕೃಷ್ಣ ಭರಣ್ಯ, ಪ್ರವಿಜೇತ ಶಿಕ್ಷಕ ವಿಠಲ್ ಶೆಟ್ಟಿ ಬೇಲಾಡಿ ಮುಖ್ಯ ಅತಿಥಿಗಳಾಗಿದ್ದರು. ಮಂಜೇಶ್ವರ ಗೋವಿಂದ ಪೈ ಸ್ಮಾರಕ ಸಮಿತಿ ಕಾರ್ಯದರ್ಶಿ ಉಮೇಶ್ ಸಾಲಿಯಾನ್, kannada ಭವನ ಗ್ರಂಥಾಲಯದ ವಾಮನ ರಾವ್ ಬೇಕಲ್, ರವಿ ನಾಯ್ಕಾಪ್, kannada ಮಾಧ್ಯಮ ಅಧ್ಯಾಪಕರ ಸಂಘದ ಅಧ್ಯಕ್ಷ ಶ್ರೀನಿವಾಸರಾವ್ ಪಿಬಿ, ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷ ಶಿವರಾಮ ಕಾಸರಗೋಡು, ಜಯಲಕ್ಷ್ಮೀ ಕಾರಂತ, ಶ್ರೀಧರರಾವ್ ಆರ್ ಎಂ ಸಭೆಯಲ್ಲಿ ಉಪಸ್ಥಿತರಿದ್ದರು. ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು ಸನ್ಮಾನ ಪತ್ರ ವಾಚಿಸಿದರು. ಸಭಾ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಮೊಗಸಾಲೆಯವರ ಸಾಹಿತ್ಯ ಸಮೀಕ್ಷೆ, ಕಾವ್ಯ ಗಾಯನ, ಸಂವಾದ ನಡೆಯಿತು. ಪ್ರೊಫೆಸರ್ ಪಿ ಎನ್ ಮೂಡಿತ್ತಾಯ ಸ್ವಾಗತಿಸಿ ವಿಶಾಲಾಕ್ಷ ಪುತ್ರಕಳ, ರಾಜಾರಾಮ್ ರಾವ್ ನಿರೂಪಿಸಿದರು.
ಈ ಸಮಾರಂಭವನ್ನು ಕಾರಣಕರ್ತರಾದಂಥ ಹತ್ತು ಸಂಘ ಸಂಸ್ಥೆಗಳ ಜೊತೆಗೆ ಮುಂಚೂಣಿಯಲ್ಲಿ ನಿಂತು ಇದನ್ನು ನಡೆಸಿಕೊಟ್ಟಂಥ ಕೇರಳ kannada ಸಾಹಿತ್ಯ ಪರಿಷತ್ತು ಕೇರಳ ಗಡಿನಾಡ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಮತ್ತು ಎದುರಿನಲ್ಲಿರುವ ನನ್ನ ಎಲ್ಲ ಮಿತ್ರರೇ ಮತ್ತು ಬಂಧು ಭಗಿನಿಯರೇ, ಆವಾಗ ನನಗೆ ಭಾವುಕತೆ ಬರುತ್ತೆ. ನಾನು ಹರಿಕೃಷ್ಣ ಪುನರೂರು, ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನರಿಗೆ ಸನ್ಮಾನ ಮಾಡಿದ್ದೇನೆ. ವರ್ಷಕ್ಕೆ ಹತ್ತು ಜನರಿಗೆ ಈಗಲೂ ಸಮೇತ ಕಾಂತಾವರ ಕನ್ನಡದಲ್ಲಿ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡ್ತೇವೆ. ಒಂದು ಲಕ್ಷ ರೂಪಾಯಿಯನ್ನು ಸನ್ಮಾನಕ್ಕಾಗಿ ಮೀಸಲಿಟ್ಟಿದ್ದೇವೆ.
ಸಾಹಿತ್ಯ ಬಂಧುಗಳ ಹಸ್ತಾಕ್ಷರವನ್ನು ತಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಸಂಜೆವರೆಗೆ ಬಹುಶಃ ವರದರಾಜ ಚಂದ್ರಗಿರಿಯವರ ಹಸ್ತಾಕ್ಷರವನ್ನು ಬಾಕಿಯಾಗಿದೆ, ಅವರು ಮಧ್ಯಾಹ್ನ ಬಂದ ಕಾರಣ ಎಲ್ಲ ಹಸ್ತಾಕ್ಷರವನ್ನು ಒಳಗೊಂಡಂತಹ ಒಂದು ಹಸ್ತಾಕ್ಷರಗಳ ಸ್ಮರಣ ಸನ್ಮಾನ ಪತ್ರವನ್ನು, ಸ್ಮರಣಿಕೆಯನ್ನು ಕೂಡ ಅವರಿಗೆ ನೀಡಲಿಕ್ಕಿದ್ದೇವೆ ಅಂತ ಹೇಳ್ತಾ, ಇಲ್ಲಿದ್ದಂತಹ ಕೇರಳದ ಕಾಸರಗೋಡಿನ ಬಂಧುಗಳ ಹಸ್ತಾಕ್ಷರಗಳು ತಮಗೆ ಇದರೊಂದಿಗೆ ನಿಮ್ಮ ಮನೆಯಲ್ಲಿ ನೆನಪಿನ ಕಾಣಿಕೆಯಾಗಿ ಇರುತ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಂದುವರಿತಾ ಇದ್ದೇವೆ.
ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಶರೀರವೇ ತೋಟ, ಮನಸ್ಸೇ ತೋಟಗಾರ, ಚಟುವಟಿಕೆಯೇ ಗೊಬ್ಬರ, ಸೋಮಾರಿತನವೇ ಬಂಜರು ಎಂದು ತಿಳ್ಕೊಂಡಿರುವಂತಹ ಡಾಕ್ಟರ್ ಮೊಗಸಾಲೆಯವರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ, ಮಾತಾಡುವುದು ಸುಲಭ ಅಂತ ಎಷ್ಟು ಮಾತಾಡಬಹುದು ಅಂತ ಹೇಳ್ತಾರೆ, ಆದರೆ ಮೌನವಾಗಿರುವುದಕ್ಕೆ ಕಲಿಬೇಕು ಅಂತ ಹೇಳ್ತಾರೆ. ಆ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಎಲ್ಲ ಸಂಘಟನೆಗಳಿಗೂ, ವಿಶೇಷವಾಗಿ kannada ಸಾಹಿತ್ಯ ಪರಿಷತ್ತಿಗೂ, ಬಹಳ ಉತ್ತಮವಾದಂಥ, ವ್ಯತಿರಿಕ್ತವಾದಂಥ, ವೈಶಿಷ್ಟ್ಯಪೂರ್ಣವಾದಂಥ ಚಿಂತನೆಯನ್ನು ನಡೆಸುತ್ತಿರುವಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತೋಡಿ, ಇವತ್ತಿನ ಸಮಾರಂಭದ ಅಧ್ಯಕ್ಷರು, ಬಹುಶಃ ವೇದಿಕೆಯ ಮೂಲೆಯಲ್ಲಿ ಕುಳಿತುಕೊಳ್ಳುವ ಅಧ್ಯಕ್ಷರನ್ನು ನಾನು ಮೊದಲು ನೋಡಿದ್ದು. ವೇದಿಕೆಯ ಮಧ್ಯದಲ್ಲಿ ಸಾಮಾನ್ಯ ಅಧ್ಯಕ್ಷರು ಕೂತುಕೊಂಡು ಸಭಾ ಕಾರ್ಯಕ್ರಮವನ್ನು ನಿಯಂತ್ರಿಸುವುದಿಲ್ಲ. ಅಂಥೋರ್ವ ವಿಶಿಷ್ಟ ವ್ಯಕ್ತಿಯ ಒಂದು ವಿಶೇಷ ಕಲ್ಪನೆ ಅನೇಕ ಕಾರ್ಯಕ್ರಮಗಳು ಮುಂದೆ ನಡೀಲಿಕ್ಕಿದೆ. ಅವರಿಗೆ ಪ್ರತ್ಯೇಕವಾದ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಅರ್ಪಿಸಿ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.